ಹಲ್ಲೆಲೂಯಾ. ನನ್ನ ಒಡೆಯನು ರಕ್ಷಕನು ವಿಮೋಚಕನು ಅತಿ ಬೇಗನೆ ಬರಲಿರುವ ಮೊದಲಿಂಗನಾದ ಯೇಸು ಕ್ರಿಸ್ತನ ನಾಮದಲ್ಲಿ ಬಂದಿರುವ ಪ್ರತಿಯೊಬ್ಬರು ಕೂಡ ವಂದನೆಗಳು. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಸಮಯದಲ್ಲಿ ನಮ್ಮ ಬಲಗೈನ ಮೇಲೆ ಕೆತ್ತಣ ಈ ವಾಕ್ಯವನ್ನು ಅರಿಕೆ ಮಾಡೋಣ. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಆಮೇನ್. ಹಲ್ಲೆಲೂಯಾ, ಹಲ್ಲೆಲೂಯಾ. ಕೆಲವು ವಾರಗಳಿಂದ ಒಂದು ಅಂಶವನ್ನು ಧ್ಯಾನ ಮಾಡ್ತಾ ಬಂದಿದ್ದೇವೆ. ಅಂಶ ಏನಾಗಿದೆ? ಯಾವ ಅಂಶವನ್ನು ಧ್ಯಾನ ಮಾಡ್ತಾ ಬರ್ತಾ ಇದ್ದೀವಿ? ಹಲ್ಲೆಲೂಯಾ. ಯೇಸು ಕ್ರಿಸ್ತನು ನರಾವತಾರಿಯಾಗಿ ಯಾಕೆ ಈ ಲೋಕಕ್ಕೆ ಹೊರಟು ಬಂದಿದ್ದಾನೆ ಎನ್ನುವಂಥ ಅಂಶವನ್ನು ಧ್ಯಾನ ಮಾಡ್ತಾ ಇದ್ದೀವಿ. ಹಲ್ಲೆಲೂಯಾ. ಯಾಕೆ ಬಂದಿದ್ದಾನೆ ಯೇಸು ಸ್ವಾಮಿ? ಮೊದಲನೇದಾಗಿ ನಮ್ಮೆಲ್ಲರನ್ನ ರಕ್ಷಣೆ ಮಾಡುವುದಕ್ಕಾಗಿ, ನಮ್ಮೆಲ್ಲರಿಗೋಸ್ಕರವಾಗಿ ಸಾಯುವುದಕ್ಕಾಗಿ. ಹಲ್ಲೆಲೂಯಾ. ಎರಡನೇದಾಗಿ ಯಾಕೆ ಬಂದಿದ್ದಾನೆ? ಆತ ಆಕಾಶವನ್ನು ಸೀಳಿಕೊಂಡು ಒಂದು ಅದ್ಭುತವನ್ನು ಮಾಡುವುದಕ್ಕಾಗಿ. ಮೂರನೇದಾಗಿ ಯಾಕೆ ಬಂದಿದ್ದಾನೆ ಆತ? ನಮ್ಮ ಪಿತೃಗಳಿಗೆ ಮಾಡಿರ್ತಕ್ಕಂಥ ವಾಗ್ದಾನವನ್ನು ನೆರವೇರಿಸುವುದಕ್ಕಾಗಿ, ಹೊಸ ಒಡಂಬಡಿಕೆಯನ್ನು ಮಾಡುವುದಕ್ಕಾಗಿ, ಧರ್ಮಶಾಸ್ತ್ರವನ್ನು ನೆರವೇರಿಸುವುದಕ್ಕೆ, ಎಲ್ಲ ಕಾರ್ಯಗಳಿಗೋಸ್ಕರವಾಗಿ ದೇವರು ಏನು ಮಾಡಿದಂದ್ರೆ ಈ ಲೋಕಕ್ಕೆ ಹೊರಟು ಬಂದಿದ್ದಾನೆ ಪ್ರಿಯರೇ. Hallelujah, praise Lord. ನಿನ್ನೆ ನಾವು ನೋಡಿದ್ವಿ ಯಾವ ವಿಷಯವನ್ನ, ಯಾಕೆ ಯೇಸು ಕ್ರಿಸ್ತನು ಬಂದಿದ್ದಾನೆ ಈ ಲೋಕಕ್ಕೆ? ಮಾದರಿಯನ್ನ ತೋರಿಸುವುದಕ್ಕಾಗಿ. ನಾವು ಈ ಲೋಕದಲ್ಲಿ ಯಾವ ರೀತಿಯಾಗಿ ನಡೆದುಕೊಳ್ಬೇಕು, ಯಾವ ರೀತಿಯಾಗಿ ಜೀವಿಸಬೇಕು, ಯಾವ ರೀತಿಯಾಗಿ ಪ್ರಾರ್ಥನೆಯನ್ನ ಮಾಡಬೇಕು, ಎಲ್ಲ ಮಾದರಿಯನ್ನು ದೇವರು ನಮಗೇನು ಮಾಡಿದ್ದಾನೆ ತೋರಿಸಿ ಆತನು ಪುನಃ ಏನು ಮಾಡಿದಾನೆ, ಪರಲೋಕಕ್ಕೆ ಹೊರಟು ಹೋಗಿದೆ. ಇವತ್ತು ಕೊನೆಯ ಅಂಶವನ್ನು ನಾವು ನೋಡೋಣ. ಯೇಸು ಕ್ರಿಸ್ತನು ಯಾಕೆ ಈ ಲೋಕಕ್ಕೆ ಹೊರಟು ಬಂದಂದರೆ, ಆತನು ಪಾ ಪಾಪಿಯಾಗಿರುವಂಥ ನಮ್ಮನ್ನು ಪರಿಶುದ್ಧರನ್ನಾಗಿ ಮಾಡಿ ಪಾಪ ತುಂಬಿದ ಈ ಲೋಕದಿಂದ ಪರಿಶುದ್ಧ ಪಟ್ಟಣವಾಗಿರ್ತಕ್ಕಂಥ ಪರಲೋಕಕ್ಕೆ ಕರೆದುಕೊಂಡು ಹೋಗುವುದಕ್ಕಾಗಿ ಈ ಲೋಕಕ್ಕೆ ಆತನು ಹೊರಟು ಬಂದಿದ್ದಾನೆ. Hallelujah, praise Lord. ದೇವರನ್ನು ನಂಬಿದಂಥ ಮಕ್ಕಳಿಗೆ ಅಂತಿಮ ಸ್ಥಳ ಯಾವುದ್ರಿ? ಪರಲೋಕ. ಹಲ್ಲೆಲೂಯಾ. ಆ ಪರಲೋಕವನ್ನು, ಆ ಸ್ವರ್ಗವನ್ನು ನಾವು ಸೇರಬೇಕಾದ್ರೆ ಇಲ್ಲಿಯೇ ರಕ್ಷಣೆ ಕೊಡುವಂಥ ದೇವರು ಯಾರಾಗಿದ್ದಾನೆ ಆತನನ್ನು ನಾವು ತಿಳಿದುಕೊಳ್ಬೇಕು. ನಮಗೆ ಜೀವನ ಕೊಡುವಂಥ ದೇವರು ಯಾರಾಗಿದ್ದಾನೆ ಆತನನ್ನು ನಾವು ತಿಳಿದುಕೊಳ್ಬೇಕು. ನಮಗೆ ಮೋಕ್ಷವನ್ನು ಕೊಡುವಂಥ ದೇವರಾಗಿ ಯಾರಾಗಿದ್ದಾರೆ ಆತನನ್ನು ನಾವು ಈ ಲೋಕದಲ್ಲಿ ಇರುವಾಗಲೇ ತಿಳಿದುಕೊಳ್ಬೇಕು ಪ್ರಿಯರೇ. ಅದರ ಸಲುವಾಗಿ ಯೇಸಪ್ಪ ಯಾಕೆ ಬಂದಿದ್ದಾನೆ ಈ ಲೋಕಕ್ಕೆ? ಆತನು ಮನುಷ್ಯರಿಗೆ ಪರಲೋಕವನ್ನು ಕೊಡುವುದಕ್ಕಾಗಿ. ಹಲ್ಲೆಲೂಯಾ. ಯಾರ ಮೂಲಕವಾಗಿ ಮೊದಲು ನಾವು ಹುಟ್ಟಿದಂಥವರಾಗಿದ್ದೇವೆ? ಆದಾಮ ಹವ್ವಳ ಮೂಲಕವಾಗಿ. ಮೊದಲನೇ ಆದಾಮನ ಮೂಲಕವಾಗಿ ಯಾವ ಪಾಪ ಬಂದಿತ್ತು, ಕಡೇ ಆದಾಮನ ಮೂಲಕವಾಗಿ ಆ ಪಾಪವೆಲ್ಲ ಏನಾಯಿತು? ಹೊರಟೋಯ್ತು. ಅದರ ಸಲುವಾಗಿ ಪೌಲನು ಹೇಳ್ತಾನೆ, ಪತ್ರಿಕೆಯಲ್ಲಿ ನಾವು ನೋಡ್ತಾ ಇರ್ತೀವಿ, ಹದಿನೈದನೇ ಅಧ್ಯಾಯ ಕೊರಿಂಥದವರಿಗೆ ಬರೆದ ಪತ್ರಿಕೆ ಒಂದ್ಸಾರಿ ನೀವು ನೋಡಿದ್ರೆ ಅಲ್ಲಿ ಗೊತ್ತಾಗುತ್ತೆ. ಸತ್ಯವೇದ ಹೇಳುತ್ತೆ, ನಲವತ್ತೇಳು ನಲವತ್ತೆಂಟನೇ ವಚನ, ಪೌಲನು ಕೊರಿಂಥದವರಿಗೆ, ಮೊದಲನೇ ಕೊರಿಂಥದವರಿಗೆ ಬರೆದ ಪತ್ರಿಕೆ.
ಮೊದಲನೆಯ ಮನುಷ್ಯನು ಉತ್ಪನ್ನನಾಗಿ ಮಣ್ಣಿಗೆ ಸಂಬಂಧಪಟ್ಟವನು.
ಆ ಆ
ಎರಡನೆಯ ಮನುಷ್ಯನು ಪರಲೋ ಪರಲೋಕದಿಂದ ಬಂದವನು,
ಎರಡನೆಯ ಮನುಷ್ಯನು ಪರಲೋಕದಿಂದ ಬಂದವನು, ಮಣ್ಣಿನಿಂದ ಹುಟ್ಟಿದವನು, ಎಂಥವನು,
ಮಣ್ಣಿನಿಂದ ಹುಟ್ಟಿದವನು ಎಂಥವನೋ ಮಣ್ಣಿಗೆ ಸಂಬಂಧಪಟ್ಟವರು ಅಂತವರೇ.
ಮಣ್ಣಿಗೆ ಸಂಬಂಧಪಟ್ಟಂಥವರು ಅಂಥವರೇ.
ಪರಲೋಕದಿಂದ ಬಂದಾತನು
ಪರಲೋಕದಿಂದ ಬಂದಾತನು ಎಂಥವನು,
ಎಂಥವನೋ ಪರಲೋಕ ಸಂಬಂಧಪಟ್ಟವರು ಅವರೇ
ಪರಲೋಕ ಸಂಬಂಧಪಟ್ಟಂಥವರು ಅಂಥವರೇ.
ಅಂತವರೇ.
ಹಲ್ಲೆಲೂಯಾ. ಆದಾಮನ ಮೂಲಕವಾಗಿ ಮೊದಲು ತಳಿಯಾಗಿ ನಾವು ಬಂದಿರುವಂಥದ್ದು. ಆದರೆ ಕಡೆಯ ಆದಾಮ ಅಂದರೆ ಯಾರು? ಯೇಸು ಕ್ರಿಸ್ತನು. ಹಲ್ಲೆಲೂಯಾ. ಮೊದಲನೇ ಆದಾಮ ಪಾಪ ಮಾಡಿದ, ಆ ಪಾಪದ ಫಜೀತಿಯನ್ನು ನಾವೆಲ್ಲರೂ ಇವತ್ತಿನ ದಿನ ಅನುಭವಿಸ್ತಾ ಇದ್ದೀವಿ. ಆದರೆ ಕಡೆ ಆದಾಮನಾಗಿರುವಂಥ ಯೇಸು ಕ್ರಿಸ್ತನು ಆ ಪಾಪಕ್ಕೆ ಪ್ರಾಯಶ್ಚಿತ್ತವಾಗಿ ತನ್ನ ಶರೀರವನ್ನೇ ಕೊಡುವುದರ ಮೂಲಕವಾಗಿ ಆತನು ಏನು ಮಾಡಿದನ್ರಿ? ದೇವರಿಗೆ ಸಮಾಧಾನ ಯಜ್ಞವಾಗಿ ಸಮರ್ಪಣೆ ಆಗಿದ್ದಾನೆ. ಅದರ ಸಲುವಾಗಿ ಸತ್ಯವೇದ ಹೇಳ್ತಾ ಇದೆ, ಈ ಸಮಯದಲ್ಲಿ ಆತನು ಮನುಷ್ಯರನ್ನ ಏನು ಮಾಡೋದಕ್ಕೆ ಬಂದಿದ್ದಾನೆ? ಪರಲೋಕಕ್ಕೆ ಸೇರಿಸುವುದಕ್ಕೆ ಬಂದಿದ್ದಾನೆ. ಅದರ ಸಲುವಾಗಿ ಫಿಲಿಪ್ಪಿದವರಿಗೆ ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ಇಪ್ಪತ್ತೊಂದನೇ ವಾಕ್ಯ ನಾವು ಓದೋದಾದರೆ ಅಲ್ಲಿ ಕೂಡ ಸತ್ಯವೇದ ಹೇಳುತ್ತೆ. ಫಿಲಿಪ್ಪಿ ಮೂರು ಇಪ್ಪತ್ತೊಂದು ಓದ್ಕೊಳ್ಳೋಣ ಈ ಸಮಯದಲ್ಲಿ. ನಿಮಿಷ. ಎಲ್ಲವನ್ನು ತನಗೆ ಅಧೀನ ಮಾಡಿಕೊಳ್ಳಲಾಗುವ ಪರಾಕ್ರಮವನ್ನು ಸಾಧಿಸಿ ದೀನಾವಸ್ಥೆಯುಳ್ಳ ನಮ್ಮ ದೇಹವನ್ನು ರೂಪಾಂತರಪಡಿಸಿ ಪ್ರಭಾವವುಳ್ಳ ತನ್ನ ದೇಹದ ಸಾರೂಪ್ಯವಾಗುವಂತೆ ಮಾಡುವನು. ಹಲ್ಲೆಲೂಯಾ. ಈ ದೇಹಗಳು ಇವು ಯಾವ ದೇಹ ಇವು? ಶರೀರ. ಎಂಥ ಶರೀರ ಇವು? ಮಣ್ಣಿನ ಶರೀರ. ಹಲ್ಲೆಲೂಯಾ. ಮಣ್ಣಿನಿಂದ ಬಂದಿರುವಂಥದ್ದು ಪುನಃ ಮಣ್ಣಿನೊಳಗೆ ಹೋಗಿ ಏನಾಗ್ಬಿಡುತ್ತೆ? ಎಲ್ಲ ಎಲುಬುಗಳು ಮಾತ್ರ ಉಳಿತಾವೆ. ಹಲ್ಲೆಲೂಯಾ. ಆದರೆ ಮಹಿಮ ಶರೀರವಾಗಿ ನಾವು ಮಾರ್ಪಟ್ಟಾಗ ಮಹಿಮ ಶರೀರ ಎಂದಿಗೂ ಕೂಡ ಏನಾಗೋದಿಲ್ಲ, ನಾಶವಾಗುವುದಿಲ್ಲ. ಅದರ ಸಲುವಾಗಿ ಸತ್ಯವೇದ ಹೇಳ್ತಾ ಇದೆ, ಪರಿಶುದ್ಧವಾಗಿರ್ತಕ್ಕಂಥ ಗ್ರಂಥ ಏನೆಂಬುದಾಗಿ ಅಂದರೆ, ಆತನು ದೀನ ಶರೀರವಾಗಿರ್ತಕ್ಕಂಥ ನಮ್ಮನ್ನು ಮಹಿಮೆ ಶರೀರವಾಗಿ ಮಾರ್ಪಡಿಸುವುದಕ್ಕಾಗಿ ಆ ಮಹಿಮೆ ಶರೀರವುಳ್ಳವರು ಯಾರಿರ್ತಾರೋ ಅವರನ್ನು ದೇವರು ಏನು ಮಾಡ್ತಾನೆ ರೀ? ಆ ಪರಲೋಕದಲ್ಲಿ ನಡೆಸ್ತಾನೆ ಪ್ರಿಯರೇ. ಹಲ್ಲೆಲೂಯಾ. ಅದರ ಸಲುವಾಗಿ ಸತ್ಯವೇದ ಹೇಳ್ತಾ ಇದೆ, ಪರಿಶುದ್ಧವಾಗಿರ್ತಕ್ಕಂಥ ಗ್ರಂಥ, ಆತನು ಯಾಕೆ ಬಂದಂದರೆ ನಮಗೆ ಪರಲೋಕವನ್ನು ಕೊಡುವುದಕ್ಕಾಗಿ. ಪರಲೋಕದಲ್ಲಿ ದೇಹಗಳು ಬೇರೆ, ಪರಲೋಕದಲ್ಲಿ ಪಾಪ ಇಲ್ಲ. ಈ ಲೋಕದಲ್ಲಿ ಕೆಲವತ್ತು ಪಾಪ ಇರುತ್ತೆ, ಕೆಲವತ್ತು ಪರಿಶುದ್ಧತೆ ಇರುತ್ತೆ. ಒಂದು ಕುಟುಂಬದಲ್ಲಿ ಕೆಲವತ್ತು ಪಾಪ ಇರುತ್ತೆ, ಕೆಲವತ್ತು ಪರಿಶುದ್ಧತೆ ಇರುತ್ತೆ. ಆದರೆ ಸತ್ಯವೇದ ಹೇಳ್ತಾ ಇದೆ, ಅದು ಪಾಪವಿಲ್ಲದ ಲೋಕ, ಪರಿಶುದ್ಧವಾಗಿರುವಂಥ ಲೋಕ, ಸತ್ಯವುಳ್ಳ ಲೋಕ, ಎಂದಿಗೂ ಕೂಡ ನಾಶವಾಗಲಾರದಂಥ ಲೋಕ, ಎಲ್ಲರೂ ದೇವರನ್ನು ಮಹಿಮೆಪಡಿಸುವಂಥ ಲೋಕ, ದೇವರೇ ದೇವಾಲಯವಾಗಿರುವಂಥ ಲೋಕ. ಅಂಥ ಲೋಕವನ್ನು ದೇವರು ಯಾರಿಗೆ ಕೊಡ್ತಾನೆ ಪ್ರಿಯರೇ? ಆತನು ಕರೆಗೆ ಹೋಗೊಟ್ಟು ಆತನ ಮಕ್ಕಳಾಗಿ ಜೀವಿಸುವಂಥವ್ರಿಗೆ ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ ಪ್ರಿಯರೇ, ಏನೆಂಬುದಾಗಿ ಅಂದರೆ ನಮ್ಮ ಶರೀರಗಳು ಏನಾಗ್ತವೆ? ರೂಪಾಂತರವಾಗ್ತವೆ. ಹಲ್ಲೆಲೂಯಾ. ಯೇಸು ಸ್ವಾಮಿಯನ್ನು ನಾವು ಯಾಕೆ ನಂಬಿದ್ದೀವಿ? ಆತನೊಬ್ಬ ಆತನೇ ದೇವರಾಗಿದ್ದಾನೆ. ಹಲ್ಲೆಲೂಯಾ. ದೇವರು ಒಬ್ಬಾತನೇ ಇರ್ತಾನೆ. ದೇವರು ಎಂಬುದಾಗಿ ಹೇಳ್ತೀವಿ ಹೊರತಾಗಿ ದೇವರುಗಳು ಎಂಬುದಾಗಿ ಎಲ್ಲಿ ಕೂಡ ನಾವು ನಮ್ಮ ಬಾಯಿ ಮೂಲಕವಾಗಿ ಹೇಳೋದಿಲ್ಲ. ಅದ್ರ ಸಲುವಾಗಿ ಸತ್ಯವೇದ ಹೇಳ್ತಾ ಇದೆ ಪ್ರಿಯರ್, ಏನಂದರೆ ಆತನು ಪರಲೋಕವನ್ನು ಕೊಡುವುದಕ್ಕಾಗಿ ನಮ್ಮ ದೇಹಗಳನ್ನು ಮಾರ್ಪಾಟು ಮಾಡುವಂಥ ದೇವರಾಗಿದ್ದಾನೆ. ಹಲ್ಲೆಲೂಯಾ. ಅದರ ಸಲುವಾಗಿ ನಾವು ನೋಡ್ತಾ ಇದ್ದೀವಿ, ಪೌಲನು ಸ್ಪಷ್ಟವಾಗಿ ಹೇಳ್ತಾನೆ, ದೇಹವನ್ನು ಏನು ಮಾಡ್ತಾನಂತೆ ದೇವರು? ರೂಪಾಂತರ ಮಾಡ್ತಾನೆ. Hallelujah, praise Lord. ಕಬ್ಬಿಣ ಮೊದಲನೇದಾಗಿ ಅದು ಏನಾಗಿತ್ತು? ಏನಾಗಿತ್ತು ಕಬ್ಬಿಣ? ಮೊದಲನೇದಾಗಿ ಏನಾಗಿತ್ತು ಅದು? ಮಣ್ಣಿನಿಂದ ಕೂಡಿರ್ತಕ್ಕಂಥ ಒಂದು ಉಸುಗು ಹೆಂಗಿರುತ್ತಲ್ಲ ಆ ಥರ ಇರುತ್ತೆ. ಹಲ್ಲೆಲೂಯಾ. ಆಮೇಲೆ ಅದನ್ನ ಏನು ಮಾಡ್ತಾರ್ರಿ? ಎಲ್ಲ ತೆಗೆದು ಮೈನಿಂಗ್ ಎಲ್ಲ ಮಾಡಿದ ಮೇಲೆ ಏನಾಗುತ್ತೆ? ಅದು ಕಬ್ಬಿಣವಾಗಿ ಬದಲಾಗುತ್ತೆ. ಆ ಕಬ್ಬಿಣಕ್ಕೆ ಒಬ್ಬೊಬ್ಬರು ಒಂದೊಂದು ರೀತಿಯ ಆಕಾರವನ್ನು ಕೊಡ್ತಾರೆ. ಇವಾಗ ನಾವು ಹೆಂಗಿದ್ದೀವಿ? ಈ ಲೋಕದ ಶರೀರ ಉಳ್ಳವರಾಗಿ, ಮಣ್ಣಿನ ಶರೀರ ಉಳ್ಳವರಾಗಿ ನಾವು ಇದ್ದೀವಿ. ದೇವರು ನಮ್ಗೆ ಎಂಥ ಶರೀರ ಕೊಡ್ತಾನೆ? ಮಹಿಮೆಯ ಶರೀರ. ಹಲ್ಲೆಲೂಯಾ. ಎಂಥ ಶರೀರ ಇರೋದು? ಮಹಿಮೆಯ ಶರೀರ. ಮಹಿಮೆ ಶರೀರ ಉಳ್ಳಂಥವ್ರು ಎಲ್ಲಿಗೆ ಹೋಗ್ತಾರೆ? ಅವರ ಡೆಸ್ಟಿನಿ, ಅವರಿಗೆ ಆ ಅಂತ್ಯವಾದಂಥ ಸ್ಥಳ ಯಾವುದ್ರಿ? ವಿಶ್ರಾಂತಿ ಸ್ಥಳ ಯಾವುದ್ರಿ? ಪರಲೋಕ ಪಟ್ಟಣವಾಗಿದೆ. ಹಲ್ಲೆಲೂಯಾ. ಅದರ ಸಲುವಾಗಿ ಇಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಸತ್ಯವೇದ ಹೇಳ್ತಾ ಇದೆ ಏನಂತೇಳಿ, ಆತನು ಯಾವ ರೀತಿಯಾಗಿದ್ದಾನೋ ಆತನನ್ನು ಎದುರುಗೊಂಡಾಗ ನಾವು ಕೂಡ ಹಾಗೆ ಇರ್ತೀವಿ ಅಂತೇಳಿ ಸತ್ಯವೇದದಲ್ಲಿ ನಾವು ನೋಡ್ತಾ ಇರ್ತೀವಿ ಪ್ರಿಯರೇ. ಹಲ್ಲೆಲೂಯಾ. ಅದರ ಸಲುವಾಗಿ ಸತ್ಯವೇದದಲ್ಲಿ ದೇವರು ವಾಕ್ಯ ಹೇಳ್ತಾ ಇದೆ. ಮೊದಲನೆಯ ಪತ್ರಿಕೆ, ಮೊದಲನೇ ಯೋಹಾನ ಪತ್ರಿಕೆಯಲ್ಲಿ ನಾವು ನೋಡ್ತಾ ಇರ್ತೀವಿ ಏನಂತ ಹೇಳ್ತಾ ಇದೆ ನೋಡ್ರಿ ಒಂದ್ಸಾರಿ. ಮೊದಲನೇ ಯೋಹಾನ ಪತ್ರಿಕೆ ಮೂರನೇ ಅಧ್ಯಾಯ ಏಳನೇ ವಾಕ್ಯದಲ್ಲಿ ನಾವು ನೋಡಿದ್ರೆ ಅಲ್ಲಿ ಸತ್ಯವೇದ ಹೇಳುತ್ತೆ, ಪ್ರಿಯರೇ,
ಪ್ರಿಯರೇ, ಈಗ ದೇವರ ಮಕ್ಕಳಾಗಿದ್ದೇವೆ,
ಈಗ ದೇವರ ಮಕ್ಕಳಾಗಿದ್ದೇವೆ,
ಮುಂದೆ ನಾವು ಏನಾಗುವೆವೋ ಇದು ಇನ್ನೂ ಪ್ರತ್ಯಕ್ಷವಾಗಲಿಲ್ಲ.
ಆ ಮುಂದೆ ಇನ್ ನಾವು ಏನಾಗುವೆವೋ ಇನ್ನೂ ಅದು ಪ್ರತ್ಯಕ್ಷವಾಗಲಿಲ್ಲ.
ಅದು ಇನ್ನೂ
Hallelujah, Praise Lord.
Hallelujah.
ಅದರ ಸಲುವಾಗಿ ಮತ್ತೆ ಅಲ್ಲಿ ಮುಂದೆ ನೋಡ್ತಾ ಇದ್ದೇವೆ, ಹೋದ್ರಿ.
ಕ್ರಿಸ್ತನು ಪ್ರತ್ಯಕ್ಷನಾದರೆ
ಕ್ರಿಸ್ತ ಕ್ರಿಸ್ತನು ಪ್ರತ್ಯಕ್ಷನಾದರೆ
ನಾವು ಆತನ ಹಾಗಿರುವೆವೆಂದು ಬಲ್ಲೆವು
ನಾವು ಆತನ ಹಾಗಿರುವೆವೆಂದು.
ಬಲ್ಲೆವು.
ಹಲ್ಲೆಲೂಯಾ.
ಹಲ್ಲೆಲೂಯಾ.
ಅಂದ್ರೆ ಏನ್ ಮಾಡ್ತಾನೆ ದೇವ್ರು? ನಮ್ಮನ್ನ ಮಾರ್ಪಡಿಸ್ತಾನೆ, ನಮ್ಮನ್ನ ಏನ್ ಮಾಡ್ತಾನೆ? ರೂಪಾಂತರ ಮಾಡ್ತಾನೆ. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ಅದರ ಸಲುವಾಗಿ ಪ್ರೇಯರ್ ದೇವ್ರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಕೊನೆಯದಾಗಿ ದೇವರು ಎದ್ರ ಸಲುವಾಗಿ ಬಂದಿದ್ದಾರಂತೆ? ನಮಗೆ ಪರಲೋಕವನ್ನ ಕೊಡುವುದಕ್ಕಾಗಿ. ನಾವು ಅಯೋಗ್ಯರು, ಅಲ್ಪರು, ಪಾಪಿಗಳು, ದೇವರಿಗೆ ದುಷ್ಟರು ಆಗಿದ್ದಾಗಲೂ ಕೂಡ ಆತನು ನಮಗಾಗಿ ಯಜ್ಞವಾದ ಕಾರಣಕ್ಕಾಗಿ ಸತ್ಯವೇದ ಹೇಳ್ತಾ ಇದೆ ಏನಂತೇಳಿ, ಆತನು ನಮಗೋಸ್ಕರವಾಗಿ ಯಜ್ಞವಾದನು, ಆತ ನಮಗೋಸ್ಕರವಾಗಿ ಶಿಲುಬೆಯಲ್ಲಿ ಜಜ್ಜಲ್ಪಟ್ಟನು, ಆತ ನಮಗೋಸ್ಕರವಾಗಿ ಭಾರವಾಗಿರ್ತಕ್ಕಂಥ ಎಲ್ಲ ಲೋಕದ ಪಾಪಗಳನ್ನು ಹೊತ್ತುಕೊಂಡನು. ಅದಕ್ಕಾಗಿ ಆತನು ಏನಾಗಿದ್ದಾನ್ರಿ? ನಮ್ಮ ದೇಹಗಳನ್ನು ರೂಪಾಂತರ ಪಡಿಸುವಂಥ ಅಧಿಕಾರ ಆತನಿಗೆ ಇದೆ. ಅದರ ಸಲುವಾಗಿ ದೇವರು ವಾಕ್ಯ ಹೇಳ್ತದೆ. ಅದೇ ಫಿಲಿಪ್ಪಿದವರಿಗೆ ಬರೆದ ಪತ್ರಿಕೆ ಎರಡನೇ ಅಧ್ಯಾಯ ಒಂಬತ್ತು ಹತ್ತು ಹನ್ನೊಂದು ವಾಕ್ಯಗಳನ್ನು ನಾವು ನೋಡುವಾಗ ಆತನಿಗೆ ಅಧಿಕಾರ ಇದೆ. ಎಲ್ಲಿ? ಭೂಪರ ಮರ್ತ್ಯ ಲೋಕಗಳಲ್ಲಿ, ಅಂದರೆ ಭೂಲೋಕದಲ್ಲಿ, ಪರಲೋಕದಲ್ಲಿ ಮತ್ತು ಪಾತಾಳ ಲೋಕದಲ್ಲಿ ಯೇಸು ಕ್ರಿಸ್ತನನ್ನು ಏನು ಮಾಡ್ತಾರೆ? ಅಡ್ಡ ಬಿದ್ದು ಆರಾಧನೆ ಮಾಡ್ತಾರೆ. ಹಲ್ಲೆಲೂಯಾ. ಅದ್ರ ಸಲುವಾಗಿ ಸೃಷ್ಟಿಕರ್ತನಾದ ದೇವರು ಯಾರಾಗಿದ್ದಾನೆ ಎಂಬುದಾಗಿ ತಿಳಿದುಕೊಳ್ಳುವಂಥದ್ದು ಬಹಳ ಅವಶ್ಯಕ. ಇಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರೇರೆ, ಯೇಸು ಸ್ವಾಮಿ ಯಾಕೆ ಬಂದ? ಪರಲೋಕವನ್ನು ಕೊಡುವುದಕ್ಕಾಗಿ, ಪರಲೋಕದಲ್ಲಿ ನಮ್ಮನ್ನು ಸೇರಿಸುವುದಕ್ಕಾಗಿ, ನಮ್ಮ ಅಂತಿಮವಾಗಿರ್ತಕ್ಕಂಥ ದಡ ಕೊನೆಯವಾಗಿರ್ತಕ್ಕಂಥ ಪಯಣದ ಸ್ಥಿತಿ, ಲಾ ಏನಂತ ಹೇಳ್ತೀವಿ? ಡೆಸ್ಟಿನಿ. ಡೆಸ್ಟಿನಿಗೆ ಏನಂತೀವಿ ಕನ್ನಡದಲ್ಲಿ? ಡೆಸ್ಟಿನಿ, ಗಮ್ಯಸ್ಥಾನ. ಇನ್ನೊಂದು ಅರ್ಥ ಏನಿದೆ ಗಮ್ಯಸ್ಥಾನ ಅಂದ್ರೆ ಗೊತ್ತಾಗಲ್ಲ ಇವರಿಗೆ. Destiny. Hallelujah, hallelujah, praise Lord. ನಾವು ನೋಡ್ತೀವಿ ಡೆಸ್ಟಿನಿ ಅಂದ್ರೆ ಏನ್ರಿ? ನಾವು ಮುಟ್ಟುವಂಥ ಒಂದು ಸ್ಥಳ. ಹಲ್ಲೆಲೂಯಾ. ಯಾವ ಸ್ಥಳ ಅಂತಿಮವಾದ ಸ್ಥಳ ಮುಟ್ಟಬೇಕು ಅನ್ಕೊಂಡಿದೀವೋ ಆ ಸ್ಥಳಕ್ಕೆ ನಾವೇನಂತ ಕರಿತೀವಿ? ಡೆಸ್ಟಿನಿ. Hallelujah, praise Lord. ಮತ್ತು ಇನ್ನೊಂದು ಅರ್ಥದಲ್ಲಿ ನಾವು ನೋಡ್ಬೋದಾದ್ರೆ ಹಣೆ ಬರ ಅಂತ ಕೂಡ ಬರುತ್ತೆ. ಹಲ್ಲೆಲೂಯಾ, ಇದೇನಾ? ಹಣೆ ಬರ ಅಂತ ಕೂಡ ಬರುತ್ತೆ. ಹಲ್ಲೆಲೂಯಾ, ಪ್ರೇ ನಿರ್ದಿಷ್ಟವಾದ ಸ್ಥಾನ. ಹಲ್ಲೆಲೂಯಾ. ಅದ್ರ ಸಲುವಾಗಿ ಇಲ್ಲಿ ನಾವು ನೋಡ್ತಾ ಇದ್ದೇವೆ, ದೇವ್ರ ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ ಪ್ರಿಯರೇ, ಫೇಟ್ ಅಂದರೆ ಹಣೆ ಬರ. Hallelujah, hallelujah, praise Lord. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ದೇವ್ರ ವಾಕ್ಯ ಹೇಳ್ತಾ ಇದೆ ಏನಂತೇಳಿ, ನಮ್ಮ ಅಂತಿಮ ನಿರ್ದಿಷ್ಟವಾಗಿರ್ತಕ್ಕಂಥ ಸ್ಥಾನ ಯಾವುದಾಗಿದೆ? ಪರಲೋಕವಾಗಿದೆ. ಆ ಪರಲೋಕಕ್ಕೆ ನಮ್ಮನ್ನು ಕರೆದುಕೊಂಡು ಹೋಗಬೇಕಾದ ಕಾರಣಕ್ಕಾಗಿ ದೇವಕುಮಾರನು ಈ ನರಲೋಕಕ್ಕೆ ನರಾವತಾರಿಯಾಗಿ ಆತನು ಇಳಿದು ಬಂದ ಪ್ರಿಯರೇ. Hallelujah, praise Lord. ಒಂದು ವೇಳೆ ಆತನು ಬರಲಾರದೆ ಇದ್ದಿದ್ರೆ ಆ ಪರಲೋಕಕ್ಕೆ ನಾವು ಯಾರು ಕೂಡ ಹೋಗ್ತಾ ಇರಲಿಲ್ಲ. ನಂಬಿದಂಥ ನಮ್ಮ ಪೂರ್ವಿಕರು ಯಾರು ಕೂಡ ಹೋಗ್ತಾ ಇರಲಿಲ್ಲ. ಆತನು ಬಂದ ಮಾರ್ಗವನ್ನು ಸಿದ್ಧ ಮಾಡಿದ. ನಿನ್ನೆ ನಾವು ನೋಡಿದ್ವಿ, ಏನು ಮಾಡಿದಾತ? ಮಾದರಿಯನ್ನು ತೋರಿಸಿದ, ಮಾರ್ಗವನ್ನು ಸಿದ್ಧ ಮಾಡಿದ. ಆಯಿತು, ಒಂದು ದಾರಿ ಹಾಕಿಬಿಟ್ಟಿದ್ದಾನೆ. ಯಾರು ಆ ದಾರಿ ಮೂಲಕವಾಗಿ ನಡ್ಕೊಂಡು ಹೋಗ್ತಾರೋ ಅವ್ರು ಎಲ್ಲಿಗೆ ಮುಟ್ತಾರೆ? ಆ ಡೆಸ್ಟಿನಿಗೆ ಮುಟ್ತಾರೆ. ಹಲ್ಲೆಲೂಯಾ. ಆ ಪರಲೋಕಕ್ಕೆ ಅವರು ಸೇರುವವರಾಗಿರ್ತಾರೆ ಪ್ರೇಯರ್. ಅದ್ರ ಸಲುವಾಗಿ ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ ಏನಂತೇಳಿ, ಆ ಮುಂದೆ ಆತನು ಪ್ರತ್ಯಕ್ಷನಾಗುವಾಗ ಆತನು ಯಾವ ರೀತಿಯಾಗಿದ್ದಾನೋ ನಾವು ಕೂಡ ಹಾಗೇ ಇರುವೆವು ಎಂಬುದಾಗಿ ನಾವು ಬಲ್ಲಂಥವರಾಗಿದ್ದೇವೆ ಎಂಬುದಾಗಿ. Hallelujah, praise Lord. ಅದರ ಸಲುವಾಗಿ ಪ್ರಿಯರೇ, ಇಲ್ಲಿ ನಾವು ನೋಡಿದ್ದೇವೆ ಅನೇಕ ಅಂಶಗಳನ್ನು, ಆತನು ಯಾಕೆ ಈ ಲೋಕಕ್ಕೆ ಹೊರಟು ಬಂದ ಎಂಬುದಾಗಿ ನೋಡಿದ್ದೇವೆ. ಮುಂದಿನ ಸೋಮವಾರ ದಿನದಿಂದ ಇನ್ನೊಂದು ವ್ಯತ್ಯಾಸಕರವಾಗಿರ್ತಕ್ಕಂಥ ಸಂದೇಶಗಳನ್ನು ನಾವು ಶಿಲುಬೆಗೆ ಧ್ಯಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಸಂದೇಶಗಳನ್ನು ನಾವು ಧ್ಯಾನ ಮಾಡುವಂಥವರಾಗೋಣ. ಹಲ್ಲೆಲೂಯಾ. ದೇವರು ಈ ವಾಕ್ಯಗಳನ್ನು ಆಶೀರ್ವಾದ ಮಾಡಲಿ. ಆಮೇನ್, ಆಮೇನ್.